Hi, hello, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ಸಿಂಪಲ್ ಆಗಿ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ವಾಕ್ಯಗಳನ್ನ ಫಾರ್ಮೇಶನ್ ಹೇಗೆ ಮಾಡೋದು, ಎಲ್ಲಾ ಟೆನ್ಸ್ಗಳದ್ದು ಒಂದೇ ಒಂದು ಕ್ರಿಯಾಪದದಿಂದ, ಮೇನ್ ವರ್ಬ್ ಇಂದ ಟೆನ್ಸ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಯಾರೆಲ್ಲ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಭಾಷೆಯನ್ನು ಕಲಿಬೇಕಾದ್ರೆ ನಮ್ಮ ಪ್ರಯತ್ನಗಳು ಸಾಕಷ್ಟು ಇರಬೇಕು. ಪ್ರಯತ್ನ ಆಗುತ್ತೆ, ಅದರ ಜೊತೆಗೆ ತಪ್ಪುಗಳು ಕೂಡ ಆಗುತ್ತೆ. Don't bother about mistakes. Every man makes a mistake. ಪ್ರತಿಯೊಬ್ಬ ಮನುಷ್ಯನು ತಪ್ಪು ಮಾಡೋದು ಸಹಜನೇ. ನಾವು ತಪ್ಪು ಮಾಡಿದಾಗನೇ ಏನಂತಂದ್ರೆ ನಾವು ಎಲ್ಲಿ ತಪ್ಪಿದ್ವಿ, ಏನ್ ಕರೆಕ್ಷನ್ ಮಾಡ್ಕೊಳ್ಬೇಕಾಗಿತ್ತು ಅನ್ನೋದನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ. ಸೊ ಇಂಗ್ಲಿಷ್ ಕಲಿಯೋದು ಕೂಡ ಹಾಗೆ. ಸೊ it's an easier, ತುಂಬಾ ಸರಳ. ಅದೇ ರೀತಿ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ಇನ್ನೂ ಕೂಡ ಸುಲಭವಾಗುತ್ತೆ. Okay, let's get into the class. Simple spoken English structure ಅಂದ್ರೆ ತುಂಬಾ ಸರಳವಾಗಿರ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ಸ್ಟ್ರಕ್ಚರ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಬಿ ವರ್ಬ್ಸ್ ಅಂತ ನಾವು ಕರಿತೀವಿ. ಬಿ ವರ್ಬ್ಸ್ ಅಂದ್ರೆ am, is, are, was, were. ಇವುಗಳನ್ನ ಬಿ ವರ್ಬ್ಸ್ ಅಂತಂದ್ರೆ ಈಗ ಪ್ರೆಸೆಂಟ್ ಅಲ್ಲಿ ನಾವೇನಿದ್ದೇವಿ ಅಂತ ಹೇಳೋದಕ್ಕೆ ಬಿ ವರ್ಬ್ಸ್ ಅಂತ ನಾವು ಕರಿತೀವಿ. ಅವುಗಳಲ್ಲಿ ಎರಡೇ ಟೈಪ್, ಪ್ರೆಸೆಂಟ್ ಮತ್ತು ಪಾಸ್ಟ್ ಅಷ್ಟೇ. ನೋಡಿ, I am a poet. ನಾನು ಈಗ ಒಬ್ಬ ಕವಿ ಇದ್ದೇನೆ. ಇದು ಪ್ರೆಸೆಂಟ್ ಅಲ್ಲಿ ನಾನೊಬ್ಬ ಈಗ ಏನಿದ್ದೇನೆ ಅಂತ ಹೇಳೋದಕ್ಕೆ ಆಮ್ ಅಂತ ಬಳಸ್ತೇವೆ. ಐ ಜೊತೆಗೆ ಆಮ್ ಅಂತ ಬಳಸ್ತೇವೆ. ಅದೇ ಹಿ ಬಂದ್ರೆ is, he is a poet. ಅವನೊಬ್ಬ ಕವಿ ಇದ್ದಾನೆ, ಈಗ ಸದ್ಯ ಇದ್ದಾನೆ ಅಂತ ಅರ್ಥ. I was a poet. ನಾನೊಬ್ಬ ಕವಿ ಇದ್ದೆ. ಯಾವಾಗ? ಈ ಹಿಂದೆ ನಾನು ಇದ್ದೆ ಅಂತ ಹೇಳಿಕೆ ವಾಸ್ ಅನ್ನ ಬಳಸ್ತೇವೆ. ಅದನ್ನ ಬಹುವಚನ ರೂಪದಲ್ಲಿ ಹೇಗೆ ಹೇಳೋದು? They are poets. ಅವರು ಕವಿಗಳು ಇದ್ದಾರೆ. ಅಂದ್ರೆ ಜಾಸ್ತಿ ಜನ, ಒಂದಕ್ಕಿಂತ ಜಾಸ್ತಿ ಅಂದಾಗ ಆರ್. ಇದು V1 form ಇಲ್ಲಿ ಬರೆದಿದೆ, present with plural form. They were poets. ಅವರು ಕವಿಗಳು ಇದ್ರು, ಈಗ ಇಲ್ಲ ಅಂತ ಹೇಳಲಿಕ್ಕೆ ನಾವು ಈ ರೀತಿ ಆರ್ ಮತ್ತು ವೇರ್ ಅನ್ನು ಬಳಸಿ ಹೇಳ್ತೇವೆ. ಇನ್ನ ನನ್ನ ಹತ್ರ ಏನಿದೆ ಪ್ರೆಸೆಂಟ್ ಅಲ್ಲಿ, ನನ್ನ ಹತ್ರ ಏನಿತ್ತು ಅಂತ ಹೇಳೋದಕ್ಕೂ ಕೂಡ have, has ಮತ್ತು ಹ್ಯಾಡ್ ಅನ್ನು ಬಳಸಿ ಹೇಳ್ತೇವೆ. I have an ink pen. ನನ್ನ ಹತ್ರ ಒಂದು ಇಂಕ್ ಪೆನ್ ಇದೆ ಅಂದ್ರೆ ಈಗ ಸದ್ಯ ಇದೆ ಅಂತ ಅರ್ಥ ಎಂದು ಪ್ರೆಸೆಂಟ್ ಅಲ್ಲಿ ಹೇಳ್ತೇವೆ. ಹಿ ಬಂದಾಗ has. He has an ink pen. ಅವನ ಹತ್ರ ಒಂದು ಇಂಕ್ ಪೆನ್ ಇದೆ.
ಇದು ಪ್ರೆಸೆಂಟ್ ಅಲ್ಲಿ ಹೇಳಿ. He had an ink pen. ಅವನ ಹತ್ರ ಒಂದು ಇಂಕ್ ಪೆನ್ ಇತ್ತು, ಆದ್ರೆ ಈಗ ಅವನು ಕಳ್ಕೊಂಡಿದ್ದಾನೆ. ಅಂದ್ರೆ ಅವನ ಹತ್ರ ಈ ಹಿಂದೆ ಇತ್ತು, ಈಗ ಇಲ್ಲ ಅಂತ ಅರ್ಥ. ಇವು ಬಿ ಫಾರ್ಮ್ ವರ್ಬ್ಗಳಿಂದ ಸೆಂಟೆನ್ಸ್ ಅನ್ನು ಹೇಗೆ ಮಾಡೋದನ್ನ ನೋಡ್ಕೊಂಡ್ವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಬನ್ನಿ, ಮೇನ್ ವರ್ಬ್ ಇದ್ದ ಹೇಗೆ ಮಾಡೋದು. ನಾನು ಇನ್ನೇ ಒಂದು ಕ್ಲಾಸ್ ಅಲ್ಲಿ ಆಕ್ಷನ್ ವರ್ಡ್ಸ್ ಗಳ ಬಗ್ಗೆ ನಾನು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೇನೆ. ಸಿಂಪಲ್ ಆಗಿರುತ್ತೆ. ನಾನು ಇಲ್ಲಿ ಒಂದು ವರ್ಬ್ ತಗೊಂಡಿದ್ದೀನಿ, ಅದನ್ನ ಹೇಗೆ ಟೆನ್ಸ್ ಒಳಗೆ ಚೇಂಜ್ ಮಾಡೋದನ್ನ ನೋಡೋಣ. ನೋಡಿ, He goes to an airport. ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ he, she, it ಬಂದಾಗ ES ಅಥವಾ ಎಸ್ ಅನ್ನ ಬಳಸ್ತೇವೆ ವರ್ಬ್ಗಳ ಕೊನೆಗೆ ಥರ್ಡ್ ಪರ್ಸನ್ ಇಂದ. ನೋಡಿ, He goes to an airport ಅಂದ್ರೆ ಅವನು ಏರ್ಪೋರ್ಟ್ಗೆ ಹೋಗುತ್ತಾನೆ. ಅಂದ್ರೆ ಪ್ರೆಸೆಂಟ್ ಅಲ್ಲಿ ನಾವು ಈಗ ಏನ್ ಸದ್ಯ ಹೋಗಿ ಮಾಡಬೇಕಂತ ಕೆಲಸಗಳ ಬಗ್ಗೆ ಹೇಳಲಿಕ್ಕೆ ಪ್ರೆಸೆಂಟ್ ಟೆನ್ಸ್ ಅನ್ನ ನಾವು ಬಳಸ್ತೇವೆ. ಅಂದ್ರೆ V1 verb ಗಳನ್ನ ನಾವು ಬಳಸ್ತೇವೆ. He is going to an airport. ಮತ್ತೆ ನೋಡಿ, ಈಸ್ ಮತ್ತು ಗೋಯಿಂಗ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ಅವನು ವಿಮಾನ ನಿಲ್ದಾಣಕ್ಕೆ ಹೋಗುತ್ತಾ ಇರುವನು. ಅಂದ್ರೆ ಮನೆ ಬಿಟ್ಟಾಗಿದೆ, ಅವನಿನ್ನು ಅರ್ಧ ದಾರಿಯಲ್ಲಿದ್ದಾನೆ, ಇನ್ನು ಏರ್ಪೋರ್ಟ್ ಅನ್ನ ಮುಟ್ಟಿಲ್ಲ. ಆ ವಿಮಾನ ನಿಲ್ದಾಣಕ್ಕೆ ಹೋಗ್ತಾ ಇರುವನು ಅಂದ್ರೆ ಆ ಹೋಗ್ತಕ್ಕಂಥ ಪ್ರೊಸೆಸ್ ಇನ್ನು ಹಾಗೆ ನಡೀತಾ ಇದೆ ಅಂತ ಅರ್ಥ. ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ನಾವು ಕರಿತೀವಿ. ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಸ್ಟಾರ್ಟ್ ಆಗಿ ನಾವು ನೋಡಿದಾಗ ಅದು ನಡೀತಾನೆ ಇರಬೇಕು, ಅದಕ್ಕೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ನಾವು ಕರಿತೀವಿ. He has gone to an airport. ಅವನು ಏರ್ಪೋರ್ಟ್ಗೆ ಹೋದ ಅಂದ್ರೆ ಈಗ ಜಸ್ಟ್ ತಾನೇ ಹೋದ ಅಂತ ಅರ್ಥ. ಈ ಜೊತೆಗೆ ಹ್ಯಾಸ್ ಮತ್ತು V3 ವರ್ಬ್ಗಳನ್ನ ನಾವು ಬಳಸಿ ಹೇಳ್ತೀವಿ. He has been going to an airport. ಅವನು ಏರ್ಪೋರ್ಟ್ಗೆ ಹೋಗುತ್ತಾ ಇರುವನು. ಯಾವಾಗೂ ಮನೆ ಬಿಟ್ಟಿದ್ದಾನೆ, ಎಷ್ಟೋ ತಾಸಾಗಿದೆ, ಇನ್ನೂ ಕೂಡ ಏರ್ಪೋರ್ಟ್ ದೂರ ಇದೆ, ಇವನು ಇನ್ನೂ ನಡುವೆ ಇದ್ದಾನೆ, ಮನೆ ಬಿಟ್ಟು ಬಹಳತ್ತಾಯ್ತು. ಅಂದ್ರೆ ಯಾವುದೇ ಒಂದು ಕೆಲಸ ಈ ಹಿಂದೆ ಲೆಂದಿ ಪ್ರೊಸೆಸ್ ಅಲ್ಲಿ ಈ ಹಿಂದೆ ಸ್ಟಾರ್ಟ್ ಆಗಿ ಅದಿನ್ನು ಹಾಗೆ ನಡೀತಾನೆ ಇರುತ್ತೆ, ಬಹಳಷ್ಟು ಲಾಂಗರ್ ಟೈಮ್, ಜಾಸ್ತಿ ಹೊತ್ತಿಂದ ನಡೀತಾ ಇರುತ್ತಲ್ಲ ಪ್ರೆಸೆಂಟ್ ಅಲ್ಲಿ, ಅದಕ್ಕೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ನಾವು ಹೇಳ್ತೀವಿ. ಇದು ಪ್ರೆಸೆಂಟ್ ಟೆನ್ಸ್ ಒಂದು ಸ್ಟ್ರಕ್ಚರ್. ಇವುಗಳ ನೀವು ಇದೇ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಅಂದಾಗ ನೀವು ಕೂಡ ಸೆಂಟೆನ್ಸ್ ಫಾರ್ಮೇಶನ್ ಅನ್ನು ಈಸಿಯಾಗಿ ಕಲಿಬಹುದು. ಇದನ್ನ ಪಾಸ್ಟ್ ಟೆನ್ಸ್ ಅಲ್ಲಿ ಹೇಗೆ ಹೇಳೋದು? ಗೋ ಇದರ ಪಾಸ್ಟ್ ಟೆನ್ಸ್ ಏನಾಗುತ್ತೆ? Went. He went to an airport. ಅವನು ಏರ್ಪೋರ್ಟ್ಗೆ ಹೋಗಿದ್ದ, ಆಲ್ರೆಡಿ ಹೋಗಿ ಬಂದಾಗಿದೆ ಅಂತ ಅರ್ಥ. ಈ ಹಿಂದೆ ಯಾವಾಗಲೂ ಹೋಗಿದ್ದ. He goes to an airport. ಅವನು ಏರ್ಪೋರ್ಟ್ಗೆ ಹೋಗುತ್ತಾನೆ. He went to an airport. ಅವನು ಏರ್ಪೋರ್ಟ್ಗೆ ಹೋಗಿದ್ದ. ಪ್ರೆಸೆಂಟ್ ಮತ್ತು ಪಾಸ್ಟ್, ಮುಗಿದು ಹೋಗಿರ್ತಕ್ಕಂಥ ಕೆಲಸದ ಬಗ್ಗೆ ಹೇಳಲಿಕ್ಕೆ ಅವಾಗ ಪಾಸ್ಟ್ ಟೆನ್ಸ್ ಅನ್ನು ನಾವು ಬಳಸ್ತೇವೆ.
ನೋಡಿ, ಈ ರೀತಿಯಾಗಿರ್ತಕ್ಕಂಥ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ಟೆನ್ಸ್ ಕೂಡ ಕಲಿಬಹುದು. ಅದೇ ರೀತಿ ನಾವು ಇಂಗ್ಲಿಷ್ ಅಲ್ಲಿ ಹೇಗೆ ಮಾತಾಡೋದು ಅನ್ನೋದನ್ನ ಕೂಡ ನಾವು ಇಮ್ಯಾಜಿನೇಷನ್ ಮಾಡ್ಕೊಂಡು ಕೂಡ ನಾವು ಮಾತಾಡ್ಬೋದು. But it needs some practice. Next ಹೋಗೋಣ. He was going to an airport. ಅವನು ಏರ್ಪೋರ್ಟ್ಗೆ ಹೋಗುತ್ತಾ ಇದ್ದ. ನಾನು ನಿನ್ನೆ ಹೋದಾಗ ಅವನ ಮನೆಗೆ ಅವನು ಇನ್ನು ಏರ್ಪೋರ್ಟ್ಗೆ ಹೋಗುತ್ತಾ ಇದ್ದ. ಅಂದ್ರೆ ಆ ಪಾಸ್ಟ್ ಅಲ್ಲಿ ಆ ಕೆಲಸ ನಡೀತಾ ಇತ್ತು ಅಂತ ಹೇಳಲಿಕ್ಕೆ was going to an airport. ನಾನು ನಿನ್ನೆ ಅವನಿಗೆ ಕಾಲ್ ಮಾಡಿದ್ದೆ. ಅವನು ನಾನು ಕಾಲ್ ಮಾಡಿದಾಗ ಅವನು ಇನ್ನೂ ಏರ್ಪೋರ್ಟ್ಗೆ ಹೋಗುತ್ತಾ ಇದ್ದ. ಅಂದ್ರೆ ನಿನ್ನೆ ಅನ್ನೋದು ಒಂದು ಪಾಸ್ಟ್ ಟೆನ್ಸ್. ಬಟ್ ಆ ಕೆಲಸ ಏನಾಗಿತ್ತು, ನಾವು ಫೋನ್ ಮಾಡಿದಾಗ ಅಥವಾ ಕರೆ ಮಾಡಿದಾಗ ಅವನು ಇನ್ನೂ ಹೊರಡ್ತಾ ಇದ್ದ, ಇನ್ನೂ ರೀಚ್ ಆಗಿದ್ದಿಲ್ಲ ಏರ್ಪೋರ್ಟ್ ಅನ್ನ. ಅದು ಪಾಸ್ಟ್ ಅಲ್ಲಿ. He had gone to an airport before I went his home. ನಾನು ಅವನ ಮನೆಗೆ ಹೋದಾಗ ಅವನಾಗ್ಲೇ ಏರ್ಪೋರ್ಟ್ ಹೋಗಿದ್ದ. ಅಂದ್ರೆ ನಾನು ಫಸ್ಟ್ ಮನೆಗೆ ಹೋಗಿದ್ದೆ, ಆದ್ರೆ ಅವನು ಅದಕ್ಕಿಂತ ಬಿಫೋರ್ ಆಗಿ ಅವನು ಏರ್ಪೋರ್ಟ್ಗೆ ಹೋಗಿದ್ದ. ಅಂದ್ರೆ ಪಾಸ್ಟ್ ಪರ್ಫೆಕ್ಟ್ ಅಲ್ಲಿ ಎರಡು ಕೆಲಸಗಳು ಎಟ್ ಎ ಟೈಮ್ ಆಗಿ ನಡೆದಿರ್ತವೆ. ಒಂದು ಮೊದಲು ಮುಗಿದಿರುತ್ತೆ, ನಂತರ ಇನ್ನೊಂದು ಕೆಲಸ ನಡೆದಿರುತ್ತೆ. ನೋಡಿ, He had gone to an airport. ಅವನು ಏರ್ಪೋರ್ಟ್ ಹೊರಟಿದ್ದ. ಯಾವಾಗೆ? ನಾನು ಮನೆಗೆ ಹೋಗೋಕಿನ ಮುಂಚಿತವಾಗಿ ಅವನಾಗ್ಲೇ ಏರ್ಪೋರ್ಟ್ಗೆ ಹೋಗಿದ್ದ. ಅಂದ್ರೆ ಒಂದು ಕೆಲಸ ಮುಗಿದಿರುತ್ತೆ, ಅದಾದ ನಂತರ ಇನ್ನೊಂದು ಕೆಲಸ ನಡೆದಿರುತ್ತೆ. ಆವಾಗ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಅನ್ನ ನಾವು ಬಳಸ್ತೇವೆ. He had been going to an airport. ನೋಡಿ, ಹ್ಯಾಡ್ ಬೀನ್ ಗೋಯಿಂಗ್, ಅವನು ಏರ್ಪೋರ್ಟ್ಗೆ ಹೋಗುತ್ತಾ ಇದ್ದನು. ಅಂದ್ರೆ ಆ ಹಿಂದೆ ಪಾಸ್ಟ್ ಅಲ್ಲಿ ಆ ಕೆಲಸ ಸ್ಟಾರ್ಟ್ ಆಗಿ ತುಂಬಾನೇ ಹೊತ್ತಾಗಿತ್ತು, ಇನ್ನೂ ಕೂಡ ಅವನು ಹೋಗುತ್ತಾ ಇದ್ದ, ತುಂಬಾ ಸಮಯ ಆಗಿತ್ತು ಅವನು ಹೋಗ್ಲಿಕ್ಕೆ. ಅದಕ್ಕೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನು ನಾವು ಬಳಸ್ತೇವೆ. ಇನ್ನ ಫ್ಯೂಚರ್ ಟೆನ್ಸ್ ಅಂದ್ರೆ ಮುಂದೆ ನಡೆಯಬಹುದಾದ ಕೆಲಸಗಳನ್ನ ಅಥವಾ ನಾಳೆ ನಡೆಯಬಹುದಾದ ಕೆಲಸಗಳನ್ನ, ನಾಡಿದ್ದು ನಡೆಯಬಹುದಾದ ಕೆಲಸಗಳನ್ನ ಹೇಳಿಕೆ ಸಿಂಪಲ್ ಫ್ಯೂಚರ್ ಟೆನ್ಸ್ ಅನ್ನ ನಾವು ಬಳಸ್ತೇವೆ. ಇಲ್ಲಿ ನೋಡಿ, ವಿಲ್ ಅಂತಕ್ಕಂತ ಒಂದು ಹೆಲ್ಪಿಂಗ್ ವರ್ಬ್ ಗಳನ್ನ ನಾವು ಬಳಸ್ತೇವೆ. ಆದ್ರೆ ವರ್ಬ್ ಮಾತ್ರ V1 ಅಲ್ಲಿ ಮಾತ್ರ ಇರಬೇಕು. ನೋಡಿ, He will go to an airport. ಅವನು ನಾಳೆ ಏರ್ಪೋರ್ಟ್ಗೆ ಹೋಗುವನು. ಅಂದ್ರೆ ನಾಳೆ ಅನ್ನೋದು ಒಂದು ಭವಿಷ್ಯತ್ ಕಾಲ. ಅದನ್ನ ವಿಲ್ ಬಳಸಿ ನಾವು ಹೇಳ್ತೀವಿ V1 form ಅನ್ನ. He will be going to an airport. ಅವನು ನಾಳೆ ಏರ್ಪೋರ್ಟ್ಗೆ ಹೋಗುತ್ತಾ ಇರುವನು. ಅಂದ್ರೆ ಈ ಸಮಯದಲ್ಲಿ ಹೋಗ್ತಾ ಇರುವನು. ಅಂದ್ರೆ ನಾಳೆ ಅನ್ನೋದು ಇನ್ನು ಸಮಯ ಆಗಿಲ್ಲ. ನಾಳೆ ಅದನ್ನ ನಾವು ಈಗಲೇ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಹೇಳ್ತೇವೆ. ಆ ಕೆಲಸ ನಡೀತಾ ಇರುತ್ತೆ ನಾಳೆ ಅಂತ ಹೇಳಿಕೆ He will be going to an airport.
He will have gone to an airport tomorrow. ನಾಳೆ ಈ ಸಮಯಕ್ಕೆ ಅವನು ಏರ್ಪೋರ್ಟ್ಗೆ ಹೋಗಿರುವನು. ಅಂದ್ರೆ ನಾಳೆ ಅನ್ನೋದು ಒಂದು ಭವಿಷ್ಯತ್ ಕಾಲ. ಈ ಸಮಯ ಅಂದ್ರೆ ಈ ಟೈಮ್, ನಾಳೆ ಇದೇ ಸಮಯಕ್ಕೆ ಅವನು ಏನ್ ಮಾಡುತ್ತಾನೆ? ಏರ್ಪೋರ್ಟ್ಗೆ ಹೋಗಿರುತ್ತಾನೆ. ಇದು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂತ ನಾವು ಕರಿತೀವಿ. He will have been going to an airport. ಇದು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್. ನಾಳೆ ಅವನು ಇಷ್ಟೊತ್ತಿಗೆ ಏರ್ಪೋರ್ಟ್ಗೆ ಹೊರಡುತ್ತಾ ಇರುವನು. ನೋಡಿ, ಇಲ್ಲಿ ಕೆಲಸ ನಡೀತಾನೆ ಇರುತ್ತೆ. ಈ ಸಮಯದಲ್ಲಿ ಅವನಿಗೆ ಏರ್ಪೋರ್ಟ್ಗೆ ಹೊರಡುತ್ತಾ ಇರುವನು. ಯಾವಾಗ? ನಾಳೆ. ಅಂದ್ರೆ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ನಾವು ಕರಿತೀವಿ. ಸೊ ಒಂದೇ ಒಂದು ವರ್ಬ್ಗಳನ್ನ 12 ಟೆನ್ಸ್ ಅಲ್ಲಿ ಹೇಗೆ ಮಾಡೋದು ಅನ್ನೋದು ಕೂಡ ನಾವು ಕಲ್ತ್ವಿ. ಈ ಹಿಂದೆ ಎರಡು ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. ಅವು ಸಿಂಪಲ್ ಪ್ರೆಸೆಂಟ್ ಮತ್ತು ಸಿಂಪಲ್ ಪಾಸ್ಟ್ ಹೇಗೆ ಮಾಡೋದು, ವರ್ಬ್ ಫಾರ್ಮ್ಗಳ ಬಗ್ಗೆ ಕೂಡ ನಾವು ನೋಡಿದ್ದೇವೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೆಂಟೆನ್ಸ್ ಸ್ಟ್ರಕ್ಚರ್ ಅನ್ನು ಹೇಗೆ ಮಾಡೋದು, ಅದರ ಅರ್ಥ ಏನಾಗುತ್ತೆ, ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು, ಯಾವ ಒಂದು ಹೆಲ್ಪಿಂಗ್ ವರ್ಬ್ಗಳನ್ನು ಬಳಸಬೇಕು ಅನ್ನೋದನ್ನು ಕೂಡ ನಾವು ನೋಡಿದ್ವಿ. ಇದೇ ರೀತಿ ನಾಳೆ ಒಂದು ವಿಡಿಯೋದಲ್ಲಿ ಇದೇ ರೀತಿ ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಕಂಟೆಂಟ್ ಜೊತೆಗೆ ನಾನು ನಿಮ್ ಜೊತೆಗೆ ಬರ್ತೀನಿ. Until, have a nice day. Thank you. See you soon.